ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮೆಚ್ಚಿನ ಕನ್ನಡ ಮನರಂಜನಾ ವಾಹಿನಿಗೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಸೇರಿ ಕನ್ನಡದ ಪ್ರೀತಿಯ ನಟಿ ವೈಷ್ಣವಿ ಗೌಡ ಅವರ ನಿಶ್ಚಿತಾರ್ಥದ ವಿಶೇಷ ಕ್ಷಣಗಳನ್ನು ಸಂಭ್ರಮಿಸೋಣ. ಮುದ್ದಾದ ನಟಿ ವೈಷ್ಣವಿ ಗೌಡ ಅವರು ಈಗಾಗಲೇ ಮನೆಮನೆಗಳಲ್ಲಿ ಪರಿಚಿತವಾದ ಹೆಸರು. ಆದರೆ ಈ ಬಾರಿ ಅವರು ತಮ್ಮ ಸಂತೋಷದ ಸಂಗಾತಿಯೊಂದಿಗೆ ಮಾಧ್ಯಮದ ಗಮನ ಸೆಳೆದಿದ್ದಾರೆ. ಆ ಉದ್ಯಮಿ ಯಾರು? ನಿಶ್ಚಿತಾರ್ಥ ಎಲ್ಲಿ ನಡೆಯಿತು? ಯಾರು ಭಾಗವಹಿಸಿದ್ದರು? ಎಲ್ಲದಕ್ಕೂ ಉತ್ತರ ಇಲ್ಲಿದೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವೈಷ್ಣವಿ ಗೌಡ ಎಂದ ತಕ್ಷಣ ನಿಮಗೆ ನೆನಪಾಗುವುದು ಅವರ ಪ್ರಸಿದ್ಧ ಪಾತ್ರ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿನ ಪಿಆರ್. ಈ ಕಾರ್ಯಕ್ರಮದ ಮೂಲಕ ಅವರು ಕನ್ನಡ ಟಿವಿ ವೀಕ್ಷಕರ ಹೃದಯ ಗೆದ್ದರು. ಅವರ ನಟನೆ, ಭಾವನಾತ್ಮಕ ಸನ್ನಿವೇಶಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದವು. ಈಗ ಅವರು ಜೀ ಕನ್ನಡದ ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ತಮ್ಮ ಅದ್ಭುತ ಅಭಿನಯದಿಂದಲೇ ಅವರು ಪ್ರತಿ ಮನೆಯಲ್ಲೂ ನೆಚ್ಚಿನವರಾಗಿದ್ದಾರೆ. ಇತ್ತೀಚೆಗೆ ವೈಷ್ಣವಿ ಗೌಡ ಅವರ ಇನ್ಸ್ಟಾಗ್ರಾಂ ಪೋಸ್ಟ್ ಒಂದು ಅಚ್ಚರಿಯನ್ನುಂಟು ಮಾಡಿತು. ಏಪ್ರಿಲ್ 14ರಂದು ಅವರು ಉದ್ಯಮಿ ಅಕಾಯ್ ಅವರೊಂದಿಗೆ ಅದ್ದೂರಿಯಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಈ ಸುದ್ದಿ ಕೇಳಿ ಅಭಿಮಾನಿಗಳು ಸಂತೋಷದಿಂದ ಹಂಚಿಕೊಳ್ಳುತ್ತಾ ಶುಭಾಶಯಗಳ ಮಳೆಯನ್ನು ಸುರಿಸಿದರು. ನಿಶ್ಚಿತಾರ್ಥವು ಸಂಪೂರ್ಣ ಸಾಂಪ್ರದಾಯಿಕ ಶೈಲಿಯಲ್ಲಿ ನಡೆಯಿತು. ವೈಷ್ಣವಿ ಗೌಡ ಅವರು ಬಹಳ ಸೊಗಸಾಗಿ ಕಾಣುತ್ತಿದ್ದರು. ಅವರಿಗೆ ಅಭಿನಂದನೆ ಸಲ್ಲಿಸುವ ಅಭಿಮಾನಿಗಳ ದೊಡ್ಡ ಸಾಲೇ ಇತ್ತು. ವೈಷ್ಣವಿ ಮತ್ತು ಅಕಾಯ್ ಉಂಗುರ ಬದಲಾಯಿಸಿಕೊಂಡಿರುವ ವಿಡಿಯೋ ತುಣುಕುಗಳು ಮತ್ತು ಫೋಟೋಗಳು ಈಗಾಗಲೇ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿವೆ. ಈ ಸಮಾರಂಭದಲ್ಲಿ ಕನ್ನಡದ ಖ್ಯಾತ ನಟಿ ಅಮೂಲ್ಯ ಗೌಡ ಅವರು ತಮ್ಮ ಪತಿಯೊಂದಿಗೆ ಭಾಗವಹಿಸಿದ್ದರು. ಇದರೊಂದಿಗೆ ನಿರೂಪಕಿ ಚೈತ್ರಾ ವಾಸುದೇವನ್, ಪ್ಯೂರ್ ಸ್ಮೈಲ್ ನಟಿ ಪೂಜಾ ಲೋಕೇಶ್, ಟಿವಿ ತಾರೆ ಜ್ಯೋತಿ ಕಿರಣ್ ಹಾಗೂ ಸೀರಿಯಲ್ ಕ್ಯೂಟಿ ರೀತು ಸಿಂಗ್ ಕೂಡ ನಿಶ್ಚಿತಾರ್ಥದ ವರ್ಣರಂಜಿತ ಪಾರ್ಟಿಗೆ ಮೆರುಗು ನೀಡಿದ್ದಾರೆ. ನಿಶ್ಚಿತಾರ್ಥದಲ್ಲಿ ವೈಷ್ಣವಿ ಗೌಡ ಅವರು ಸಾಂಪ್ರದಾಯಿಕ ಉಡುಗೆಯಲ್ಲಿ ಮಿಂಚುತ್ತಾ ಜನರ ಮನಗೆದ್ದಿದ್ದಾರೆ. ಕೆಂಪು ಹಸಿರು ಮಿಶ್ರಿತ ಲೆಹಂಗಾ, ತಲೆಯಲ್ಲಿ ಮಾವಿನ ಎಲೆ ಮತ್ತು ಹೂವಿನ ಅಲಂಕಾರ ಎಲ್ಲವೂ ಸೇರಿ ಒಂದು ರಾಜಮನೆತನದ ಕಲ್ಯಾಣದ ದೃಶ್ಯದಂತಿತ್ತು. ಅಲ್ಲದೆ ಅಕಾಯ್ ಅವರು ಕೂಡ ಶೇರ್ವಾನಿ ಧರಿಸಿ ಗಾಂಭೀರ್ಯ ಮತ್ತು ಶಿಸ್ತನ್ನು ಇನ್ಸ್ಟಾಗ್ರಾಂಗೆ ತಂದುಕೊಟ್ಟರು. ವೈಷ್ಣವಿ ಗೌಡ ಅವರ ಪೋಸ್ಟ್ಗಳ ಮೇಲೆ ಅಭಿಮಾನಿಗಳು ಪ್ರೀತಿಯ ಮಳೆ ಸುರಿಸಿದ್ದಾರೆ. ನಮ್ಮ ರಾಣಿಗೆ ಪ್ರೀತಿಯ ವ್ಯಕ್ತಿ ಸಿಕ್ಕಿದ್ದು ಸಂತೋಷ, ನಿಮ್ಮ ಜೀವನ ಪೂರ್ತಿ ಸಂತೋಷವಾಗಿರಲಿ, ನೀವು ಮಾಡಿದ ಆಯ್ಕೆಗೆ ಹೃದಯಪೂರ್ವಕ ಅಭಿನಂದನೆಗಳು. ಹೀಗೆ ಅನೇಕ ಕಾಮೆಂಟ್ಗಳು ಸಾಮಾಜಿಕ ಮಾಧ್ಯಮದಲ್ಲಿ ತುಂಬಿವೆ. ಈಗ ಎಲ್ಲ ಅಭಿಮಾನಿಗಳ ಮನಸ್ಸಿನಲ್ಲಿರುವ ಮುಖ್ಯ ಪ್ರಶ್ನೆ, ಮದುವೆ ಯಾವಾಗ? ಇದಕ್ಕೆ ವೈಷ್ಣವಿ ಗೌಡ ಅವರಿಂದ ಇನ್ನೂ ಅಧಿಕೃತ ಪ್ರಕಟಣೆ ಬಂದಿಲ್ಲ. ಆದರೆ ಕೆಲವರಿಗೆ ಆಂತರಿಕ ಮಾಹಿತಿಯ ಪ್ರಕಾರ ಶೀಘ್ರದಲ್ಲೇ ಮದುವೆಯ ದಿನಾಂಕ ಮತ್ತು ಸ್ಥಳವನ್ನು ಘೋಷಿಸಬಹುದು. ಅಕಾಯ್ ಅವರ ಬಗ್ಗೆ ಕುತೂಹಲ ಹೆಚ್ಚಾಗಿದೆ. ವೈಷ್ಣವಿ ಗೌಡ ಅವರು ಯಾರನ್ನು ಆಯ್ಕೆ ಮಾಡಿದ್ದಾರೆ ಎಂಬ ಚರ್ಚೆ ಎಲ್ಲೆಡೆ ನಡೆಯುತ್ತಿದೆ. ಅಕಾಯ್ ಉದ್ಯಮ ಕ್ಷೇತ್ರದಲ್ಲಿ ಮುನ್ನಡೆಯುತ್ತಿರುವ ಯುವ ಉದ್ಯಮಿ. ಅವರ ಸಭ್ಯ ನಡವಳಿಕೆ, ಕುಟುಂಬದ ಮೌಲ್ಯಗಳು ವೈಷ್ಣವಿ ಅವರ ಜೀವನಕ್ಕೆ ಸೂಕ್ತ ಹೊಂದಾಣಿಕೆಯಾಗಿದೆ ಎಂದು ಆಂತರಿಕ ವಲಯದವರು ಹೇಳುತ್ತಿದ್ದಾರೆ.
ಹೀಗೆ ವೈಷ್ಣವಿ ಗೌಡ ಅವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದ್ದಾರೆ. ನಾವು ಕೂಡ ಅವರ ಮದುವೆಯ ಕುರಿತಾದ ಅಪ್ಡೇಟ್ಗಳನ್ನು ನಿರೀಕ್ಷಿಸುತ್ತೇವೆ. ನೀವು ಈ ಮುದ್ದಾದ ಜೋಡಿಗೆ ಶುಭ ಹಾರೈಸುವಲ್ಲಿ ಪಾಲ್ಗೊಳ್ಳುತ್ತೀರಾ? ಕಾಮೆಂಟ್ನಲ್ಲಿ ನಿಮ್ಮ ಹಾರೈಕೆಗಳನ್ನು ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ಅಪ್ಡೇಟ್ಗಳಿಗಾಗಿ ಕಾಯುತ್ತಿರಿ.